ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು, ಚೂಡಿದಾರ್ ಟಾಪ್ ನೋಟ್ಸು ಹಾಗೆ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸು ಇದನ್ನು ತಗೊಳ್ಳೋದಕ್ಕೆ, ಈ ಆಫರಲ್ಲಿ ತಗೊಳ್ಳೋದಕ್ಕೆ ಇನ್ನು 3 ದಿನ ಮಾತ್ರನೇ ಟೈಮ್ ಇದೆ. ಇದೇ ತಿಂಗಳು 30ನೇ ತಾರೀಕುವರೆಗೂ ಇರುತ್ತೆ, ಅಂದರೆ ಇನ್ನು 3 ದಿನ ಮಾತ್ರ ಇದೆ. ಇನ್ನು ಯಾರೆಲ್ಲ ತೊಗೊಳ್ಬೇಕು ಅಂತ ವೆಯ್ಟ್ ಮಾಡ್ತಿದ್ದೀರೋ ಈ 3 ದಿನದೊಳಗಡೆನೆ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ನೀವು ಈ ಆಫರಲ್ಲಿ ತೊಗೊಂಡ್ರೆ ನಿಮಗೆ ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಸೇರಿ 3000 ರೂಪಾಯಿಗೆ ಬರುತ್ತೆ. ನೀವು ಆ ಆಫರ್ ಕ್ಲೋಸ್ ಆದಮೇಲೆ ಏನಾದರೂ ಒಂದು ವೇಳೆ ತೊಗೊಳ್ಬೇಕು ಅಂದರೆ ನಿಮಗೆ ನೋಟ್ಸು ಪ್ಲಸ್ ವೀಡಿಯೋಸ್ ಎರಡು ಸೇರಿ 7000 ರೂಪಾಯಿ ಆಗುತ್ತೆ. ಓಕೆನಾ? ಹಾಗಾಗಿ ಈ 3 ದಿನದೊಳಗಡೆನೆ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಈ ವಿಡಿಯೋದಲ್ಲಿ ನಿಮಗೆ ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ. ಒಂದು ನಾರ್ಮಲ್ ಸ್ಟ್ರೈಟ್ ಕಟಿಂಗ್ ಬ್ಲೌಸು, ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ. ಈ ಅಳತೆ ಬ್ಲೌಸಿಂದ ಮೆಜರ್ಮೆಂಟ್ಸ್ನ ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಳ್ಬೇಕು, ಹಾಗೆ ಸ್ಟ್ರೈಟ್ ಕಟಿಂಗು ಮತ್ತು ಕ್ರಾಸ್ ಕಟಿಂಗ್ಗೆ ಏನು ವ್ಯತ್ಯಾಸ ಇರುತ್ತೆ, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು, ಲೈನಿಂಗ್ ಯಾವ ರೀತಿ ಹಾಕ್ಕೊಳ್ಬೇಕು, ಈ ಎಲ್ಲ ಡೀಟೇಲ್ಸ್ನ ಈಗ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ರೆಕಾರ್ಡೆಡ್ ವೀಡಿಯೋಸು ಪ್ಲಸ್ ನೋಟ್ಸು ಇದ್ರ ಬಗ್ಗೆ ನೀವು ಆಲ್ರೆಡಿ ಏನಾದರೂ ಇನ್ಫಾರ್ಮೇಷನ್ ವೀಡಿಯೋ ನೋಡಿದರೆ ವೀಡಿಯೋನ ಸ್ವಲ್ಪ ಸ್ಕಿಪ್ ಮಾಡಿ. ನೀವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮಗೆ ನೋಟ್ಸು ಪ್ಲಸ್ ವೀಡಿಯೋಸ್ನ ಡೀಟೇಲ್ಸ್ ಗೊತ್ತಿಲ್ಲ, ಯಾವ ರೀತಿ ತೊಗೊಳ್ಬೇಕು, ಯಾವ ರೀತಿ ಇರುತ್ತೆ ಅಂದರೆ ಈಗ ಒಂದು ವೀಡಿಯೋ ಪ್ಲೇ ಆಗುತ್ತೆ, ಅದನ್ನು ನೋಡಿ ನೋಟ್ಸು ಪ್ಲಸ್ ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡು ತೊಗೊಳ್ಬೇಕು ಅಂದರೆ ನೀವು ತೊಗೊಳ್ಳಿ. ಅದರ ಆದ ನಂತರ ನಿಮಗೆ ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ರೀತಿ ಕಟಿಂಗ್ ಮಾಡೋದಂತ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅಲ್ಲಿಂದ ನೀವು ಕಂಟಿನ್ಯೂ ಆಗಿ ವೀಡಿಯೋನ ನೋಡ್ಬೋದು. ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೋ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಉದಾಹರಣೆಗೆ ಈಗ ಇದು 4 ಡಾಟ್ ಬ್ಲೌಸ್ ಕಟಿಂಗ್ ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರವೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck, ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜ್ ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ಆನ್ಲೈನ್ ಕ್ಲಾಸಸ್ ರೆಕಾರ್ಡ್ ವೀಡಿಯೋಸ್ ಬಗ್ಗೆ ತಿಳಿಸ್ಕೊಡ್ತೀನಿ, ನಂತರ ಈ ನೋಟ್ಸು ಮತ್ತು ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕಂತ ತಿಳಿಸ್ಕೊಡ್ತೀನಿ. ಈ online classes recorded videos live ಏನಿರೋದಿಲ್ಲ, recorded videos, ಓಕೆನಾ. ಈ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಫಸ್ಟಿಂದ ಲಾಸ್ಟ್ವರೆಗೂ ಇರುತ್ತೆ. ಜಸ್ಟ್ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು. ಮಿಷನ್ಗೆ ದಾರ ಹಾಕೋದಾಗಿರ್ಬೋದು, ಇಲ್ಲಾಂದರೆ ಸ್ಟ್ರೈಟಾಗಿ ಹೊಲಿಗೆ ಹಾಕೋದಾಗಿರ್ಬೋದು, ಈ ರೀತಿ ನಿಮಗೆ ಬೇಸಿಕ್ಸ್ ಗೊತ್ತಿದ್ದರೆ ಸಾಕು, ನೀವು ಈ ವೀಡಿಯೋಸ್ನ ತೊಗೊಳ್ಬೋದು, ಅದ್ರ ಜೊತೆಗೆ ನೋಟ್ಸ್ನ ತೊಗೊಳ್ಬೋದು. ಈ ವೀಡಿಯೋಸಲ್ಲಿ, ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಒಂದು ಪದ್ಧತಿಲಿ ಇರುತ್ತೆ, ಅಂದರೆ ಬೇಸಿಕ್ಕಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಇರುತ್ತೆ, ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಇರುತ್ತೆ. ಈ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. ನೋಟ್ಸ್ನಲ್ಲಿ ತಿಳಿಸಿದ್ನಲ್ವ, ಅದೇ ರೀತಿ ವೀಡಿಯೋಸಲ್ಲೂ ಎಲ್ಲ ಮಾಡಲ್ ಬ್ಲೌಸಸ್ಸು ಇರುತ್ತೆ. 4 dot blouse, boat neck, princess cut, princess cut with padded, princess cut with boat neck, single katori, double katori, full collar neck, half collar neck, IV collar neck, Sabyasachi blouse, ಹಾಗೆ ಲಂಗ ಬ್ಲೌಸು. ಇಷ್ಟನ್ನು ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಾಗಿರ್ಬೋದು, ಇಲ್ಲ ಅಳತೆ ಬ್ಲೌಸು ತೊಗೊಂಡು ಕಟಿಂಗ್ ಮಾಡೋದು, ಮತ್ತು ಸ್ಟಿಚಿಂಗ್ ಮಾಡೋದು, ಡಿಸೈನ್ಸ್ ಮಾಡೋದು ಇರುತ್ತೆ. ಡ್ರೆಸ್ಸಸ್ಸು, ಚೂಡಿದಾರ್ ಟಾಪ್ಸು ಹಾಗೆ ಬಾಟಮ್ಸು. ಚೂಡಿದಾರ್ ಟಾಪಲ್ಲೂ ನಿಮಗೆ A line kurta, side open, boat neck, ಮತ್ತು umbrella, full collar neck, half collar neck, IV collar neck. Chudidar ಬಾಟಮಲ್ಲಿ push back bottom, semi patiyala bottom, full Patiala bottom, ಮತ್ತು ಪೆನ್ಸಿಲ್ ಕಟ್ ಬಾಟಮು, ಈ ರೀತಿ ಡ್ರೆಸ್ಸಸ್ಸಲ್ಲಿ ಇರುತ್ತೆ. ಇದು ಅಷ್ಟೇ ನಿಮಗೆ ಬಾಡಿ ಮೆಜರ್ಮೆಂಟ್ಸ್ಗೆ ಕಟಿಂಗ್ ಮಾಡೋದಿರುತ್ತೆ, ಅಳತೆ ಟಾಪು ಅಳತೆ ಬಾಟಮಿಂದ ಮೆಜರ್ಮೆಂಟ್ಸ್ನ ತೊಗೊಂಡು ಕಟಿಂಗ್ ಮಾಡೋದಿರುತ್ತೆ, ಸ್ಟಿಚಿಂಗ್ ಮಾಡೋದಿರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದ್ರ ಜೊತೆಗೆ ನಿಮಗೆ 6 ವೆರೈಟೀಸ್ ಆಫ್ ಗೌನ್ಸು, ಓಕೆನಾ, ಗೌನ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇದ್ರ ಜೊತೆಗೆ ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು, ಒಂದು 10 ಟೈಪು ವೆಸ್ಟರ್ನ್ ಪ್ಯಾಟ್ರನ್ ಬ್ಲೌಸಸ್ಸು ಕಟಿಂಗು ಮತ್ತು ಸ್ಟಿಚಿಂಗ್ ಇರುತ್ತೆ. ಇಷ್ಟು ವೀಡಿಯೋಸಲ್ಲಿರುತ್ತೆ. ನೋಟ್ಸ್ನಲ್ಲಿ ನಿಮಗೆ ಫಸ್ಟೇ ತಿಳಿಸಿದ್ನಲ್ವ, ಅಷ್ಟು ನೋಟ್ಸ್ನಲ್ಲಿರುತ್ತೆ, ವೀಡಿಯೋಸಲ್ಲಿ ಇಷ್ಟಿರುತ್ತೆ. ಇದು ನಿಮಗೆ ಒಂದು ಆರ್ಡರ್ ವೈಸ್ ಇರುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ಒಂದು ಬ್ಲೌಸ್ನ ಕಟಿಂಗ್ ಮಾಡಿದರೆ ಅದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇದು ವೀಡಿಯೋಸ್, ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್. ನೋಟ್ಸು ಮತ್ತು ವೀಡಿಯೋಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ನ ತಿಳ್ಕೊಂಡಿದ್ದೀರಲ್ವ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರ, ವೀಡಿಯೋಸ್ ಯಾವ ರೀತಿ ಇರುತ್ತೆ ಅಂತ ಕೇಳಿದ್ರ, ಓಕೆನಾ. ಈಗ ಈ ನೋಟ್ಸು ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು, ವೀಡಿಯೋಸ್ನ ಯಾವ ರೀತಿ ತೊಗೊಳ್ಬೇಕು, ಅದರ ಬೆಲೆ ಎಷ್ಟು ಅನ್ನೋದು ಈಗ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ನೋಡಿ. ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಾ ಇದೆ. ಇದು ಫೋನ್ಪೇ ಬಿಸ್ನೆಸ್ಸು, ಪೇಟಿಎಮ್ಮು, ಪೇಟಿಎಮ್ ಬಿಸ್ನೆಸ್ಸು, ಹೀಗೆ ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರು 9108108635, ಫೋನ್ಪೇ ಗೂಗಲ್ ಪೇ ನಂಬರು. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ವಾಟ್ಸಪ್ ನಂಬರು, ಓಕೆನಾ. ವಿಡಿಯೋನ ಸ್ಟಾಪ್ ಮಾಡಿ ಈ ನಂಬರ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳಿ. ನೋಟ್ಸ್ದು ಒರಿಜಿನಲ್ ಪ್ರೈಸು 1500 ರೂಪಾಯಿ ಇದೆ, ವೀಡಿಯೋಸ್ದು ಒರಿಜಿನಲ್ ಪ್ರೈಸು 4000 ರೂಪಾಯಿ ಇದೆ. ಆಫರಲ್ಲಿ ನಿಮಗೆ ನೋಟ್ಸು 1000 ರೂಪಾಯಿಗೆ ಸಿಗ್ತಾ ಇದೆ, ವೀಡಿಯೋಸು 2000 ರೂಪಾಯಿಗೆ ಸಿಗ್ತಾ ಇದೆ. ನೋಟ್ಸ್ನ ಆಫರ್ ಪ್ರೈಸು 1000 ರೂಪಾಯಿ, ವೀಡಿಯೋಸ್ನ ಆಫರ್ ಪ್ರೈಸು 2000 ರೂಪಾಯಿ. ನಿಮಗೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ನ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ನೀವು ನೋಟ್ಸ್ ಬೇಕು ಅಂದರೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ವೀಡಿಯೋಸ್ ಬೇಕಂದರೆ 2000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೋಟ್ಸು ಮತ್ತು ವೀಡಿಯೋಸ್ ಎರಡೂ ಬೇಕಂದರೆ 3000 ರೂಪಾಯಿ ಅಮೌಂಟ್ನ ಪೇ ಮಾಡಬೇಕು. ನೀವು ಅಮೌಂಟ್ನ ಪೇ ಮಾಡಿದ ನಂತರ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಬೇಕು. ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಸ್ಕ್ರೀನ್ಶಾಟ್ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಆ ಸ್ಕ್ರೀನ್ಶಾಟ್ನ ತೊಗೊಂಡ ನಂತರ ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿದ್ದೀನಲ್ವ, ಈ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸ್ಬೇಕು. ಓಕೆನಾ? ಸ್ಕ್ರೀನ್ಶಾಟ್ ಕಳಿಸಿದ ನಂತರ ನಾನು ನಿಮಗೆ 1000 ರೂಪಾಯಿ ನೀವು ಅಮೌಂಟ್ನ ಪೇ ಮಾಡಿದರೆ ನಿಮಗೆ ನೋಟ್ಸ್ನ ಕಳಿಸ್ಕೊಡ್ತೀನಿ. 2000 ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ವೀಡಿಯೋಸ್ನ ಕಳಿಸ್ಕೊಡ್ತೀನಿ. 3000 ರೂಪಾಯಿ ಅಮೌಂಟ್ನ ಪೇ ಮಾಡಿ ನೀವು ಸ್ಕ್ರೀನ್ಶಾಟ್ನ ಕಳಿಸಿದರೆ ನೋಟ್ಸು ಮತ್ತು ವೀಡಿಯೋಸ್ ಎರಡನ್ನೂ ಕಳಿಸ್ಕೊಡ್ತೀನಿ. ನಿಮಗೆ ನೋಟ್ಸು PDF file ಕಳಿಸ್ಕೊಡ್ತೀನಿ, ಪ್ರಿಂಟ್ ತೆಗೆದು ಕಳಿಸ್ಕೊಡೋದಿಲ್ಲ. ವಾಟ್ಸಪ್ಪಲ್ಲಿ PDF ಫೈಲ್ನ ಕಳಿಸ್ಕೊಡ್ತೀನಿ. ಈಗ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದೆ ನೋಡಿ, ಈ ರೀತಿ ಇರುತ್ತೆ. PDF ಫೈಲ್ನ ಕಳಿಸ್ಕೊಡ್ತೀನಿ, ಒರಿಜಿನಲ್ ಪ್ರಿಂಟ್ ಇದು. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಇದು ಪ್ರಿಂಟ್ ತೆಗೆದು ಕೊಡ್ತಾರೆ. ವೀಡಿಯೋಸ್ ಬಂದುಬಿಟ್ಟು ವಾಟ್ಸಪ್ಪಲ್ಲಿ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ, ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆ ನೋಡಿ ಲಿಂಕು, ಈ ರೀತಿ ಇರುತ್ತೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮಗೆ ವೀಡಿಯೋಸ್ ಓಪನ್ ಆಗುತ್ತೆ. ಲೈಫ್ ಟೈಮ್ ಇರುತ್ತೆ ವೀಡಿಯೋಸು, ನೀವು ಯಾವಾಗ ಬೇಕಾದರೂ ನೋಡ್ಬೋದು, ಎಷ್ಟು ಸಾರಿ ಬೇಕಾದರೂ ನೋಡ್ಬೋದು. ಒಂದು ವೇಳೆ ನಿಮಗೆ ನೋಟ್ಸು ಮತ್ತು ವೀಡಿಯೋಸ್ ಏನಾದರೂ ಡಿಲೀಟ್ ಆದರೆ ನನಗೆ ಒಂದು ಸಾರಿ ಫೋನ್ ಮಾಡಿದರೆ ನಾನು ನಿಮಗೆ ಮತ್ತೆ ರಿಟರ್ನು ಇನ್ನೊಂದು ಸಾರಿ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದ ಆದ್ರೂ ಫೋನ್ಪೇ ಗೂಗಲ್ ಪೇ ಮಾಡಿಸ್ಬೋದು. ನೀವು ಕ್ಯಾಶ್ ಬೇರೆಯವ್ರಿಗೆ ಕೊಟ್ಟು ನನ್ನ ಫೋನ್ ನಂಬರು ಕೊಡಿ, ಫೋನ್ಪೇದು ಮತ್ತು ಗೂಗಲ್ ಪೇದು ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಫೋನ್ಪೇಲಿ ಅವ್ರಿಗೆ ಸ್ಕ್ರೀನ್ಶಾಟ್ನ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ನೀವು ಫಸ್ಟ್ ಕಳಿಸ್ಕೊಳ್ಳಿ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿದರೆ ಡೈರೆಕ್ಟಾಗಿ ನಿಮ್ಮ ವಾಟ್ಸಪ್ ನಂಬರ್ಗೆ ನೋಟ್ಸ್ PDF file ಆಗಿರ್ಬೋದು, ಇಲ್ಲ ವೀಡಿಯೋಸ್ ಲಿಂಕ್ ಆಗಿರ್ಬೋದು, ಇಲ್ಲ ಎರಡೂ ಸೇರಿ ಆಗಿರ್ಬೋದು, ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ನಾನು ಕಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದೇ ಥರದ ಮೋಸ ಇರೋದಿಲ್ಲ, 100% ನಿಮಗೆ ಜೆನ್ಯೂನ್ ಆಗಿರುತ್ತೆ. ನಾನು 5 ವರ್ಷದಿಂದ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾನೇ ಇದ್ದೀನಿ. ಕನ್ನಡ ಫ್ಯಾಷನ್ ಟೆಕ್ ಚಾನಲ್ ಇದೆ, ಈಗ ಹೊಸದಾಗಿದ್ದು ladies tailor ಚಾನಲ್ ಇದೆ. ಯಾವುದೇ ಥರದ ಮೋಸ ಇಲ್ಲ, ನೀವು ಯಾವುದೇ ಡೌಟ್ನ ಇಟ್ಕೊಳ್ಬೇಡಿ. ತುಂಬ ಜನ ಹೊರಗಡೆ ಹೋಗಿ ಕೆಲಸ ಕಲಿಯೋದಕ್ಕೆ ತುಂಬ ಹಣ ವೇಸ್ಟ್ ಮಾಡ್ಕೊಂಡಿದ್ದಾರೆ. ನೀವು ಈ ವೀಡಿಯೋಸು ಮತ್ತು ನೋಟ್ಸ್ ತಗೊಳ್ಳೋದ್ರಿಂದ ನೀವು ಮನೇಲೇ ಕೂತ್ಕೊಂಡು ಈ ಟೈಲರಿಂಗ್ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಬೋದು. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲೇ ಅಮೌಂಟ್ನ ಪೇ ಮಾಡಿ ನೋಟ್ಸ್ ಆ್ಯಂಡ್ ವೀಡಿಯೋಸ್ನ ತೊಗೊಳ್ಳಿ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈ ಆಫರ್ ಕ್ಲೋಸ್ ಆಗುವ ಒಳಗಡೆನೆ ನೀವು ಸಾಧ್ಯವಾದಷ್ಟು ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ನೋಟ್ಸು ಮತ್ತು ವೀಡಿಯೋಸ್ನ ತೊಗೊಳ್ಳಿ. ಒಂದು ಅಳತೆ ಬ್ಲೌಸ್ನ ತೊಗೊಂಡಿದ್ದೀನಿ. ಇದು ಸ್ಟ್ರೈಟ್ ಕಟಿಂಗ್ ಬ್ಲೌಸು. ಈ ಸ್ಟ್ರೈಟ್ ಕಟಿಂಗ್ ಬ್ಲೌಸು ಮತ್ತು ಕ್ರಾಸ್ ಕಟಿಂಗ್ ಬ್ಲೌಸ್ಗೂ ತುಂಬ ಏನು ವ್ಯತ್ಯಾಸ ಇರೋದಿಲ್ಲ, ತುಂಬ ಅಂದರೆ ಏನೂ ವ್ಯತ್ಯಾಸ ಇರೋದಿಲ್ಲ. ಲೈನಿಂಗನ್ನ ನಾವು ಕ್ರಾಸ್ ಹಾಕ್ಕೊಂಡ್ರೆ ಅದೇ ಕ್ರಾಸ್ ಕಟಿಂಗು, ಸ್ಟ್ರೈಟ್ ಹಾಕ್ಕೊಂಡ್ರೆ ಅದೇ ಸ್ಟ್ರೈಟ್ ಕಟಿಂಗು. ಓಕೆನಾ? ಇನ್ನು ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಟ್ಟು ನಿಮಗೆ ಕಟಿಂಗ್ ಮಾಡ್ತಾ ಅದ್ರ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟು ಲೈನಿಂಗ್ ನಾವು ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಐರನ್ ಮಾಡ್ಕೊಂಡ ನಂತರ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ನೀವು ಯಾವುದೇ ಬ್ಲೌಸ್ನ ಕಟ್ ಮಾಡಿ ಫಸ್ಟ್ ಈ ಕೆಲಸ ನೀವು ಮಾಡ್ಕೊಳ್ಬೇಕು.
ಒಂದೇ ಮೆಥಡ್ನಲ್ಲಿ ನೀವು ಕಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ನೆನಪಿನಲ್ಲಿ ತುಂಬ ಉಳ್ಕೊಳ್ಳುತ್ತೆ. ಈ ರೀತಿ ಕಟ್ ಮಾಡಿದ ನಂತರ ಅರ್ಧ ಇಂಚು ಫಸ್ಟೇ ಒಂದು ಮಾರ್ಜಿನ್ಗೆ ಫಸ್ಟೇ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಬ್ಲೌಸ್ ಲೆಂತು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟು ಮೇಲ್ಗಡೆ ಶೋಲ್ಡರ್ ಸ್ಟಿಚ್ ಇರುತ್ತಲ್ವ, ಅಲ್ಲಿಂದ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚು ಅಳತೆ ಮಾಡಿಕೊಂಡು ಪ್ಲಸ್ ಇದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡಬೇಕು. ಈ ಅರ್ಧ ಇಂಚು ಮೇಲ್ಗಡೆ ಶೋಲ್ಡರ್ ಸ್ಟಿಚ್ ಮಾಡ್ತೀವಲ್ವ, ಆ ಶೋಲ್ಡರ್ ಮಾರ್ಜಿನ್ಗೋಸ್ಕರ. ನೆಕ್ಸ್ಟು ಸೈಡಲ್ಲಿ ನೋಡಿ, ಈ ಸೈಡಲ್ಲಿ ಲೆಂತು ಈ ಸ್ಲೀವ್ ಅಟ್ಯಾಚ್ ಮಾಡಿರೋದಿರುತ್ತಲ್ವ, ಇಲ್ಲಿಂದ ಈ ಸೈಡ್ ಲೆಂತ್ ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಬೇಕು. ಇದಕ್ಕೆ ಪ್ಲಸ್ ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಓಕೆನಾ? ನೆಕ್ಸ್ಟು ಇನ್ನೊಂದು ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಇದರಲ್ಲಿ ನಾವೀಗ ಈ ಸೈಡ್ ಲೆಂತ್ನ ಅಳತೆ ಮಾಡಿಕೊಂಡು ಇಲ್ಲಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮಾರ್ಕ್ನ ಮಾಡ್ಕೊಳ್ತೀವಿ. ಇದಕ್ಕೆ ಫಸ್ಟ್ ಒಂದು ಮಾರ್ಕ್ನ ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಎರಡು ಮಾರ್ಕ್ ಗ್ಯಾಪ್ ಎಷ್ಟಿರುತ್ತೋ ಅಷ್ಟನ್ನೇ ಶೋಲ್ಡರ್ಗೆ ತಗೊಳ್ತೀವಿ. ಓಕೆನಾ? ಇದು ಏನಾಗುತ್ತೆ ಅಂದರೆ, ಈಗ ನಾನು ತಿಳಿಸ್ಕೊಟ್ಟಿರುವಂಥ ಮೆಥಡ್ನಲ್ಲಿ ನೀವು ಒಂದು ಬ್ಲೌಸ್ನ ಕಟ್ ಮಾಡಬೇಕು ಫಸ್ಟು ಬಾಡಿ ಮೆಜರ್ಮೆಂಟ್ಸ್ಗೆ. ಆ ಬಾಡಿ ಮೆಜರ್ಮೆಂಟ್ಸ್ಗೆ ನೀವು ಕಟ್ ಮಾಡಿರುವಂಥ ಬ್ಲೌಸ್ನ ಸ್ಟಿಚ್ ಮಾಡಿ ಅದು ಫಿಟ್ಟಿಂಗ್ ಹೇಗಿದೆ ಅಂತ ನೋಡಿಕೊಂಡು ಅದೇ ಬ್ಲೌಸ್ನ ಮತ್ತೆ ನೀವು ತಗೊಂಡ್ರೆ, ಅಳತೆ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ ತೊಗೊಂಡ್ರೆ ಅದರಲ್ಲಿ ಮಾತ್ರನೇ ಈ ಫಾರ್ಮುಲಾ ವರ್ಕೌಟ್ ಆಗುತ್ತೆ. ನೀವು ಬೇರೆ ಯಾರೋ ಬೇರೆ ಮೆಥಡ್ನಲ್ಲಿ ಕಟಿಂಗ್ ಮಾಡಿರುವಂಥ ಅಳತೆ ಬ್ಲೌಸ್ನ ತೊಗೊಂಡು ನಾನು ಏನು ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನೋ, ನಾನು ಯಾವ ರೀತಿ ಆದರೆ ನಿಮಗೆ ತಿಳಿಸ್ಕೊಡ್ತೀನೋ ಅದನ್ನು ನೀವು ಫಾಲೋ ಮಾಡಿದರೆ ಮ್ಯಾಚ್ ಆಗೋದಿಲ್ಲ. ಓಕೆನಾ? ಬೇರೆಯವ್ರು ಕಟಿಂಗ್ ಮಾಡಿರುವಂಥ ಮೆಥಡ್ ಬೇರೆ ಇರುತ್ತೆ, ನಾನು ಹೇಳ್ಕೊಡುವಂಥ ಮೆಥಡ್ಡು ಬೇರೆ ಇರುತ್ತೆ. ನಾನು ಹೇಳ್ಕೊಟ್ಟಿರುವಂಥ ಮೆಥಡ್ನಲ್ಲಿ ನೀವು ಬಾಡಿ ಮೆಜರ್ಮೆಂಟ್ಸ್ಗೆ ಬ್ಲೌಸ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ಅದೇ ಬ್ಲೌಸ್ನ ನೀವು ಅಳತೆಗೆ ತೊಗೊಂಡ್ರೆ, ಅಳತೆ ಬ್ಲೌಸಾಗಿ ತೊಗೊಂಡ್ರೆ ಆಗ ನಿಮಗೆ ಇವೆಲ್ಲವೂ ಪರ್ಫೆಕ್ಟ್ ಬರುತ್ತೆ. ಈಗಿದು ಬೇರೆ ಬರ್ತೈತೆ ಅಂದರೆ ನೋಡಿ, ಇದು 4.75 ಇಂಚ್ ಬರ್ತೈತೆ, 4.5 1 ಪಾಯಿಂಟ್. ಬಟ್ ಈ ಚೆಸ್ಟ್ ಮೆಜರ್ಮೆಂಟ್ಗೆ 5 ಇಂಚ್ವರೆಗೂ ಹಾರ್ಮೋಲ್ ಡೌನಿಂಗ್ ಅನ್ನೋದು ಇರಬೇಕು. ಅಂದರೆ ಇದು ಸೈಡ್ ಲೆಂತ್ ಜಾಸ್ತಿ ಆಗಿದೆ. ಓಕೆನಾ? ಈ ರೀತಿಯೂ ನಾವು ಪರ್ಫೆಕ್ಟಾಗಿ ನಾನು ಹೇಳ್ಕೊಟ್ಟಿರುವಂಥ ಮೆಥಡ್ನಲ್ಲಿ ಕಟ್ ಮಾಡಿದರೆ ಈ ರೀತಿ ನಿಮಗೆ ಕಾಲು ಇಂಚ್ ಡಿಫ್ರೆನ್ಸೂ ಬರೋದಿಲ್ಲ, ಪರ್ಫೆಕ್ಟ್ ಬರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಬೇಕಾದರೆ. ಬಾಡಿ ಮೆಜರ್ಮೆಂಟ್ಸ್ಗೆ ನಾನು ಸಾಕಷ್ಟು ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಯೂಟ್ಯೂಬಲ್ಲಿದೆ, ನೀವು ಒಂದು ಸಾರಿ ಚೆಕ್ ಮಾಡ್ಬೋದು. ಇಲ್ಲ ನಿಮಗಿನ್ನೂ ಪರ್ಫೆಕ್ಟ್ ಬೇಕು, ಒಂದು ಆರ್ಡ್ರ್ ವೈಸ್ ಕರೆಕ್ಟಾಗಿ ಬೇಕು ಅಂದರೆ ಈ ರೆಕಾರ್ಡೆಡ್ ಆನ್ಲೈನ್ ಕ್ಲಾಸಸ್ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಟ್ಟಿದ್ದೀನಲ್ವ, ಆ ವೀಡಿಯೋಸ್ ತೊಗೊಳ್ಳಿ. ಅದರಲ್ಲಿ ನಿಮ್ಗೊಂದು ಆರ್ಡ್ರ್ ವೈಸ್ ಇರುತ್ತೆ. ಯೂಟ್ಯೂಬಲ್ಲಿ ನಾವು ಒಂದು ಆರ್ಡ್ರ್ ವೈಸು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಆಗೋದಿಲ್ಲ. ಯೂಟ್ಯೂಬಲ್ಲಿ ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ವ್ಯೂಸ್ ಪ್ರಕಾರ, ತಮ್ನೇಲ್ ಪ್ರಕಾರ ಕೆಲವು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಅದರ ಪ್ರಕಾರ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ? ಒಂದು ಆರ್ಡ್ರ್ ವೈಸ್ ಅಪ್ಲೋಡ್ ಮಾಡೋದಕ್ಕೆ ವೀಡಿಯೋಸ್ನ ಆಗೋದಿಲ್ಲ. ನಿಮ್ಗೆ ಅಲ್ಲೊಂದು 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 ವೀಡಿಯೋಸ್ ಸಿಗುತ್ತೆ ನೀವು ಸರ್ಚ್ ಮಾಡಿದರೆ. ಕೆಲವು ವೀಡಿಯೋಸ್ ಅಂತೂ ನೀವು ಸರ್ಚ್ ಮಾಡಿದರೂ ಸಿಗೋದಿಲ್ಲ. ಅದೇ ಈ ರೆಕಾರ್ಡೆಡ್ ವೀಡಿಯೋಸ್ ಏನಂದರೆ ನಾನು ಯೂಟ್ಯೂಬಲ್ಲಿ ಅದನ್ನು ಅಪ್ಲೋಡ್ ಮಾಡಿಲ್ಲ, ಅದು ಅಮೌಂಟ್ ಪೇ ಮಾಡಿದವ್ರಿಗೆ ಮಾತ್ರನೇ ಆ ಲಿಂಕ್ನ ಕಳಿಸ್ಕೊಡ್ತೀನಿ, ಪಬ್ಲಿಕ್ ಯಾರೂ ನೋಡೋದಕ್ಕೆ ಆಗೋದಿಲ್ಲ. ಅದರಲ್ಲಿ ನಿಮ್ಗೊಂದು ಆರ್ಡ್ರ್ ವೈಸ್ ಇರುತ್ತೆ, ಅದು ನಿಮಗೆ ಪರ್ಮನೆಂಟಾಗಿರುತ್ತೆ ಒಂದು ಸರಿ ನೀವು ಪರ್ಚೇಸ್ ಮಾಡಿದರೆ. ಆ ರೀತಿ ಇಂಥ ಸಣ್ಣ ಪುಟ್ಟ ಟಿಪ್ಸ್ ಇರುತ್ತಲ್ವ, ಅದೆಲ್ಲವೂ ನಿಮ್ಗೆ ಅದರಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಈಗ ಇದು ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ ಅಂದರೆ ನಿಮಗಿದು ಅರ್ಥ ಆಗಲ್ಲ. ಓಕೆನಾ? ಅದೇ ನೀವು ಒಂದು ಆರ್ಡ್ರ್ ವೈಸಿಂದ ವೀಡಿಯೋಸ್ ನೋಡ್ಕೊಂಡು ಬರ್ತಾ ಇದ್ದೀರ ಅಂದರೆ ಇಂಥ ಚಿಕ್ಕ ಚಿಕ್ಕ ಟಿಪ್ಸು ಕೂಡ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನಾವು ಈ ಎರಡು ಮಾರ್ಕಿಂಗ್ ಏನಿರುತ್ತೋ ಅದನ್ನು ಅಳತೆ ಮಾಡಿಕೊಂಡು ಅದನ್ನೇ ಶೋಲ್ಡರ್ಗೆ ತೊಗೊಳ್ತೀವಿ ನಾನು ಹೇಳ್ಕೊಡುವಂಥ ಮೆಥಡ್ನಲ್ಲಿ. ಇದರಲ್ಲಿ ಅರ್ಧ ನೆಕ್ ಬಿಡ್ತು. ಓಕೆನಾ? ಇಷ್ಟು. ನೆಕ್ಸ್ಟ್ ಇದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಡೀಪು ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚಿದೆ ಅಂತ ಇಲ್ಲಿ ಕೆಳಗಡೆಯಿಂದ ನೀವು ಅಳತೆ ಮಾಡಿಕೊಂಡ್ರೆ ಆಯಿತು. ಅದನ್ನು ಡೀಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ನೆಕ್ ವಿಡ್ತು ಇಲ್ಲಿ ಎಷ್ಟು ತೊಗೊಂಡಿರ್ತೀರೋ ಅದಕ್ಕಿಂತ ಅರ್ಧ ಇಂಚಿಲ್ಲಿ ಜಾಸ್ತಿ ಇರಲಿ, ಕರೆಕ್ಟಾಗಿರುತ್ತೆ. ಮತ್ತು ಈ ಶೋಲ್ಡರ್ ಪಟ್ಟಿ ಇರುತ್ತಲ್ವ, ಇದ್ರ ಸೆಂಟ್ರಿಗೆ ಬ್ಯಾಕ್ ಡಾಟು ಇದೊಂದು 3-3.5 ಇಂಚ್ ಲೆಂತ್ ಇದ್ದರೆ ಸಾಕಾಗುತ್ತೆ. ಇಷ್ಟು ಮಾರ್ಕ್ ಮಾಡಿಕೊಂಡ ನಂತರ ಬ್ಲೌಸು ಸುಕ್ಕೇನಾದರೂ ಆಗಿದ್ದರೆ, ತುಂಬ ಸುಕ್ಕಾಗಿದೆ ಅಂದರೆ ಬ್ಲೌಸು, ಓಕೆನಾ, ನೀವು ಒಂದು ಸರಿ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ನಿಮಗೆ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. Back side separate chest measurement ತೊಗೊಳ್ಬೇಕು. ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟ್ ಪ್ರಕಾರನೇ ನಾವು ಅಳತೆ ಬ್ಲೌಸ್ ಕೊಟ್ಟಾಗ ಅದ್ರ ಪ್ರಕಾರ ಹೋದರೆ ಪರ್ಫೆಕ್ಟ್ ಇರುತ್ತೆ. ಇದು 17.5 ಇಂಚಿದೆ ಅಂದರೆ ಅದರಲ್ಲಿ ಅರ್ಧ 8.75. ಇದಕ್ಕೆ ಅಳತೆ ಬ್ಲೌಸ್ ಕೊಟ್ಟರೆ ಎಕ್ಸ್ಟ್ರಾ ಏನು ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ಬಾಡಿ ಮೆಜರ್ಮೆಂಟ್ಸಿಗೆ ಮಾತ್ರನೇ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಮತ್ತು ಸೊಂಟದ ಅಳತೆ ಎಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ. ಈ ಮನೆ ಪಟ್ಟಿನ ನಾವು ಮೈನಸ್ ಮಾಡಬೇಕು. ಓಕೆನಾ? ಉಕ್ಸ್ ಪಟ್ಟಿವರೆಗೂ ನಾವು ಅಳತೆ ಮಾಡ್ಕೊಳ್ಬೇಕು. ಸೊಂಟದ ಅಳತೆ ಎಷ್ಟಿರುತ್ತೆ ಅಳತೆ ಮಾಡಿಕೊಂಡು ಅದರಲ್ಲಿ ನಾಲ್ಕನೇ ಭಾಗಕ್ಕೆ ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ಇದು 28 ಇಂಚಿದೆ, ನಾಲ್ಕನೇ ಭಾಗ ಅಂದರೆ 7 ಇಂಚು. ಇದಾದಮೇಲೆ ಮತ್ತೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಈ ಮತ್ತೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು ಈ ಬ್ಯಾಕ್ ಡಾಟ್ಗೋಸ್ಕರ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಈ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದು ಮತ್ತು ಚೆಸ್ಟ್ ಮಾರ್ಕ್ ಎರಡನ್ನು ಸ್ಟ್ರೈಟಾಗಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಮತ್ತೆ 2 ಇಂಚ್ ಮತ್ತೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ತೀವಿ. ಇಲ್ಲಿ 2 ಸಾರಿ ಮಾರ್ಜಿನ್ ತೊಗೊಂಡಿದ್ದೀವಿ, ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ಫಸ್ಟ್ ಟೈಮು ಸೊಂಟದ ಹತ್ರ ಎಕ್ಸ್ಟ್ರಾ 1 ಇಂಚ್ ತೊಗೊಂಡಿರೋದು ಬ್ಯಾಕ್ ಡಾಟ್ಗೋಸ್ಕರ, ಮತ್ತೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡಿರೋದು ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನಾವು 3 ಹೊಲಿಗೆನ ಹಾಕ್ಕೊಳ್ತೀವಲ್ವ, 3 ಇಲ್ಲ 4, ಆ ಹೊಲಿಗೆಗೋಸ್ಕರ ಎಕ್ಸ್ಟ್ರಾ. ಇಲ್ಲಿಂದ 1 ಇಂಚ್ವರೆಗೂ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಹಾರ್ಮೋಲ್ ರೌಂಡಿಂಗ್ ಶೇಪು ಈ ರೀತಿ ಹಾರ್ಮೋಲ್ ರೌಂಡಿಂಗ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಹಾರ್ಮೋಲ್ ರೌಂಡಿಂಗ್ ಒಂದು ಸಾರಿ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ಚೆಕ್ ಮಾಡದೆ ನೀವು ಯಾವತ್ತೂ ಕಟ್ ಮಾಡಬಾರ್ದು. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಿಮಗೆ ಚೆಕ್ ಮಾಡಿ ತೋರಿಸ್ತಾನೇ ಇರ್ತೀನಿ, ಹಾಗಾಗಿ ಈ ವಿಡಿಯೋದಲ್ಲೇನು ತೋರಿಸ್ತಾ ಇಲ್ಲ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದು, ನೀವು ಯಾವುದೇ ಡೀಪ್ ನೆಕ್ ಬ್ಲೌಸ್ನ ತೊಗೊಳ್ಳಿ, ಒಂದೇ ರೀತಿ ಇರುತ್ತೆ, ಏನು ಬದಲಾವಣೆ ಇರೋದಿಲ್ಲ. ಸ್ಟ್ರೈಟ್ ಕಟಿಂಗ್ ಬ್ಲೌಸ್ ಆಗಿರ್ಬೋದು, ಕ್ರಾಸ್ ಕಟಿಂಗ್ ಬ್ಲೌಸ್ ಆಗಿರ್ಬೋದು, deep neck blouse, princess cut blouse ಆಗಿರ್ಬೋದು, ಕಟೋರಿ ಬ್ಲೌಸಸ್ ಆಗಿರ್ಬೋದು, ಓಕೆನಾ. ಈ ರೀತಿ ಕಾಲರ್ ನೆಕ್ಕು ಬೋಟ್ ನೆಕ್ಕು ಬಿಟ್ಟು ಡೀಪ್ ನೆಕ್ ಬ್ಲೌಸ್ಗೆ ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡುವಂಥ ಮೆಥಡ್ಡು ಒಂದೇ ಇರುತ್ತೆ, ಏನು ಬದಲಾವಣೆ ಇರೋದಿಲ್ಲ. ಈಗ ಇದರಲ್ಲಿ ಕ್ರಾಸ್ ಕಟಿಂಗ್ ಬ್ಲೌಸು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು. ಜನರಲಾಗಿ ಸ್ಟ್ರೈಟ್ ಕಟಿಂಗ್ ಬ್ಲೌಸ್ ಅಂದರೆ ಲೈನಿಂಗ್ನ ಈ ರೀತಿ ಸ್ಟ್ರೈಟಾಗಿ ಹಾಕ್ಕೊಳ್ತೀವಿ. ಕ್ರಾಸ್ ಕಟಿಂಗ್ ಬ್ಲೌಸ್ ಅಂದರೆ ಲೈನಿಂಗ್ನ ಈ ರೀತಿ ಕ್ರಾಸಾಗಿ ಹಾಕ್ಕೊಳ್ಬೇಕು, ಓಕೆನಾ. ಇಲ್ಲಿ ನೋಡಿ, ಈ ಅಂಚು ಪೀಸ್ ಇರುತ್ತಲ್ವ, ಈ ಅಂಚು ಪೀಸ್ ಸ್ವಲ್ಪ ಎಡ್ಜ್ವರೆಗೂ ಇದನ್ನು ಈ ರೀತಿ ಕ್ರಾಸಾಗಿ ಹಾಕ್ಕೊಳ್ಳಿ. ಇದು ಫುಲ್ ಕ್ರಾಸ್ ಇರುತ್ತೆ, ಅಂಚು ಪೀಸು ಎಡ್ಜ್ವರೆಗೂ ಒಂದು ಕಾಲು ಇಂಚಷ್ಟು ಗ್ಯಾಪ್ ಬಿಟ್ಟರೆ ಆಯಿತು ಅಂಚು ಪೀಸ್ಗೆ. ಈಗ ಇದು ಫುಲ್ ಕ್ರಾಸ್ ಆಗಿರುತ್ತೆ ನಿಮಗೆ, ಓಕೆನಾ. Next same back side length, chest, ಇದು ನೆಕ್ ವಿಡ್ತು, ಇಷ್ಟನ್ನು ಮಾರ್ಕ್ ಮಾಡ್ಕೊಳ್ಬೇಕು. ನಂತರ armhole shape, straight cutting blouse ನಾನು ನಿಮಗೆ ಸಾಕಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಲ್ವ, ಅದರಲ್ಲಿ ಯಾವ ರೀತಿ ಆದರೆ ನಾವು ಮಾರ್ಕ್ ಮಾಡ್ಕೊಳ್ತೀವೋ armhole rounding, shoulder, chest, neck width ಅವೆಲ್ಲವೂ ಆ್ಯಸ್ it is ಅದೇ ರೀತಿಯೇ ಮಾರ್ಕ್ ಮಾಡ್ಕೊಳ್ಬೇಕು. ನಂತರ ಈ ಕಡೆ ಸೈಡು ಉಕ್ಸ್ ಪಟ್ಟಿ ಹತ್ರ ಸ್ಟ್ರೈಟಾಗಿ ಬ್ಯಾಕ್ ಸೈಡ್ದು ಇದು ಫೋಲ್ಡಿಂಗ್ ಇರುತ್ತಲ್ವ, ಇದ್ರ ಪಕ್ಕದಲ್ಲೇ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಈಗ ಇದು ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಇದರಲ್ಲಿ ನೀವು ಈಗ ಸ್ವಲ್ಪ ನಿಮಗೆ ಕ್ರಾಸಾಗಿ ಕಾಣಿಸ್ಬೋದು. ಇದನ್ನು ನಾನು ಏನು ಮಾಡ್ತೀನಿ ಅಂದರೆ ಲೈನಿಂಗು ಈ ರೀತಿ ಸ್ಟ್ರೈಟ್ ಮಾಡ್ಕೊಳ್ತೀನಿ. ಇದಾಯ್ತಲ್ವ. ಬ್ಯಾಕ್ ಸೈಡ್ ಲೆಂತ್ಗೆ ಏನು ಮಾರ್ಕ್ ಮಾಡಿರ್ತೀವೋ ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಅದನ್ನು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇದು ನೆಕ್ ವಿಡ್ತು, ಇದು chest point. Next front side neck deep. ಈ ಕ್ರಾಸ್ ಕಟಿಂಗ್ ಬ್ಲೌಸು ಯಾರಿಗೆ ಸೆಟ್ ಆಗುತ್ತೆ ಅಂತ ಲಾಸ್ಟಲ್ಲಿ ತಿಳಿಸ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಎಲ್ಲ ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ನೀವು ಅಳತೆ ಬ್ಲೌಸ್ ಇಟ್ಟಾದರೂ ಮಾರ್ಕ್ ಮಾಡ್ಬೋದು, ಇಲ್ಲ ನಿಮ್ಗೆ ಅಷ್ಟು ಪರ್ಫೆಕ್ಟಾಗಿ ಅಳತೆ ಬ್ಲೌಸ್ ಇಟ್ಟು ನೆಕ್ಕು ಮಾರ್ಕ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ನೀಟಾಗಿ ಈ ರೀತಿ ಬ್ಲೌಸ್ನ ಹಾಕ್ಕೊಂಡು ಮೇಲ್ಗಡೆ ಶೋಲ್ಡ್ರ್ ಸ್ಟಿಚ್ ಇರುತ್ತಲ್ವ, ಅಲ್ಲಿಂದ ಟೇಪ್ ಸ್ಟ್ರೈಟಾಗಿ ಇಟ್ಕೊಂಡು ನೋಡ್ಕೊಳ್ಳಿ ಕರೆಕ್ಟಾಗಿ ಇಲ್ಲಿಗೆ ಎಷ್ಟು ಬರುತ್ತೋ ಅಷ್ಟು ಸ್ಟ್ರೈಟಾಗಿ ನೀವು ಇಲ್ಲಿಂದನೇ ಮಾರ್ಕ್ ಮಾಡ್ಬೋದು. ಈಗ ಇದು 6¼ ಇಂಚಿದೆ, ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ ಸೇರಿಸ್ಕೊಂಡು ಅರ್ಧ ಇಂಚ್ ಸೇರಿಸ್ಕೊಂಡು 6.75ಗೆ ಮಾರ್ಕ್ ಮಾಡಿದ್ದೀನಿ. ನೀವು ತೊಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚಿಗೆ ಕರೆಕ್ಟಾಗಿ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಈ ಬಾಕ್ಸ್ ಒಳಗಡೆನೆ ನೀವು ರೌಂಡ್ ನೆಕ್ ಏನಿದೆ ಈ ರೌಂಡ್ ನೆಕ್ಕು ಬಾಕ್ಸ್ ಒಳಗಡೆನೆ ಮಾರ್ಕ್ ಮಾಡ್ಕೊಳ್ಬೇಕು.
ಇಷ್ಟ ಆಯ್ತಲ್ವ? ನೆಕ್ಸ್ಟು ಉಕ್ಸ್ಪಟ್ಟಿ ಸೈಡು ಫಸ್ಟು ಈ ಡೀಪಿಂದ ಕ್ರಾಸ್ ಬೆಲ್ಟ್ವರೆಗೂ ಇದು ಎಷ್ಟು ಇಂಚಿದೆ ನೋಡ್ಕೊಳ್ಳಿ. 3.5 ಇಂಚ್ ರೆಡಿ ಇದೆ. ಈ ಡೀಪ್ ಇರುತ್ತಲ್ವ, ಡೀಪ್ ಮಾರ್ಕು ಇಲ್ಲಿಂದ ಇದು ರೆಡಿ 3.5 ಇದೆ ಅಲ್ವ, 3.5 ಒಂದು ಮಾರ್ಕು, ಎಕ್ಸ್ಟ್ರಾ 1 ಇಂಚ್ ಬೇಕು, ಅಂದರೆ ಟೋಟಲ್ 4.5 ಆಯಿತು. ಈಗ ಅಳತೆ ಬ್ಲೌಸಲ್ಲಿ ಈ ಡಾಟ್ಸ್ ಮೇಲ್ಗಡೆ ಶೋಲ್ಡರ್ ಮಾರ್ಜಿನಿಂದನೂ ನೀವು ಇದನ್ನು ಈ ಡಾಟು ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಬೇಕು, ಇಲ್ಲಿಂದ ಫುಲ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಬೇಕು. ಓಕೆನಾ? ಇದು ರೆಡಿ ತೊಗೊಂಡಿರೋದು, ಹಾಗಾಗಿ ಮೇಲ್ಗಡೆ ಒಂದು ಅರ್ಧ ಇಂಚು ಇಲ್ಲಿ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇರುತ್ತೆ. ಇಲ್ಲಿ ಅರ್ಧ ಇಂಚು ಬಿಟ್ಟು ಡಾಟ್ ಲೆಂತ್ನ ಮಾರ್ಕ್ ಮಾಡ್ತೀರ, ಅಲ್ಲಿಂದ ಫುಲ್ ಲೆಂತ್ ಎಷ್ಟಿರುತ್ತೋ ಅಲ್ಲಿಗೆ ಮಾರ್ಕ್ ಮಾಡಿಬಿಟ್ಟು ಇದು ಫುಲ್ ಲೆಂತ್ ಇಲ್ಲಿಗಿದೆ, ಎಕ್ಸ್ಟ್ರಾ ಕೆಳಗಡೆ ಒಂದು ಅರ್ಧ ಇಂಚು. ಮಾರ್ಜಿನ್ಸ್ ಎಲ್ಲೆಲ್ಲಿ ತೊಗೊಳ್ತೀನಿ ಏನು ಅನ್ನೋದ್ರ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಳ್ಬೇಕು ಅಂದರೆ ಇನ್ನೂ ಡೀಟೇಲಾಗಿ ನಿಮ್ಗೆ ಆನ್ಲೈನ್ ಕ್ಲಾಸಸ್ಸಲ್ಲಿ ಅಂದರೆ ರೆಕಾರ್ಡೆಡ್ ವೀಡಿಯೋಸಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇನ್ನೂ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗುತ್ತೆ. ಈ ಮಾರ್ಜಿನ್ಸಲ್ಲೇ ನಿಮ್ಗೆ ಆಲ್ಮೋಸ್ಟ್ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ನೆಕ್ಸ್ಟು ಸೇಮು ಉಕ್ಸ್ಪಟ್ಟಿ ಸೈಡೇ ತೊಗೊಳ್ಬೇಕು ನಾವು. ಉಕ್ಸ್ಪಟ್ಟಿ ಸೈಡು ಈ ಉಕ್ಸ್ಪಟ್ಟಿಯಿಂದ ಈ ಡಾಟ್ ವಿಡ್ತು ಎಷ್ಟು ಇಂಚಿದೆ ಅಳತೆ ಮಾಡ್ಕೊಳ್ಬೇಕು. ಈಗ ಈ ಮಾರ್ಕಿಂದ ಈ ಡಾಟ್ ಲೆಂತ್ಗಾದ್ರೂ ಅಳತೆ ಬ್ಲೌಸ್ ಇರುತ್ತಲ್ವ, ಹಾಗಾಗಿ ಇದನ್ನು ಅಳತೆ ಮಾಡಿಕೊಂಡು ಮಾರ್ಕ್ ಮಾಡ್ಬೋದು. ಇಲ್ಲಾಂದರೆ ಈ ಶೋಲ್ಡರ್ ಪಟ್ಟಿ ಸೆಂಟ್ರಿಗೆ ನೀವು ಈ ರೀತಿ ಸ್ಕೇಲ್ನ ತೊಗೊಂಡು ಓಕೆನಾ ಮಾರ್ಕ್ ಮಾಡಿಕೊಂಡ್ರೆ ಆಯಿತು, ಕರೆಕ್ಟಾಗಿ ಬರುತ್ತೆ. ಹಾಗೆ ಅಳತೆ ಬ್ಲೌಸಲ್ಲಿ ಈ ಡಾಟ್ ವಿಡ್ತು ಎಷ್ಟೆಷ್ಟು ಇಂಚಿದೆ ಆ ಕಡೆ ಸೈಡು ಈ ಕಡೆ ಸೈಡ್ ನೋಡಿಕೊಂಡು ಈ ಡಾಟ್ ವಿಡ್ತನ್ನ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಈ ಕಡೆ ಡಾಟ್ ಇರುತ್ತಲ್ವ, ಈ ಕಡೆ ಡಾಟ್ ಮಾರ್ಕಿಂದ ಇಲ್ಲಿ ನಾವು ಉಕ್ಸ್ ಪಟ್ಟಿ ಹತ್ರ ತೊಗೊಂಡ್ವಲ್ವ, ಈ ಡಾಟು ಈ ಡಾಟ್ ಏನಿದೆಯೋ ಈ ಎರಡು ಡಾಟ್ಸ್ನ ಈ ರೀತಿ ಕ್ರಾಸಾಗಿ ಶೇಪ್ ತಗೊಳ್ಬೇಕು. ಇದು ಸೆಂಟರ್ ಡಾಟು, ಈ ಸೆಂಟರ್ ಡಾಟು ಅದರಲ್ಲಿ ಇದು ವಿಡ್ತು ಒಂದು ಸೈಡಿಂದ ಇಲ್ಲಿಗೆ ಕ್ರಾಸಾಗಿ ತೊಗೊಳ್ಬೇಕು. ನೆಕ್ಸ್ಟು ಈ ಕಡೆ ಸೈಡ್ ಎಷ್ಟು ಕ್ರಾಸ್ ಬರುತ್ತೆ ಯಾವ ರೀತಿ ಅನ್ನೋದು ಅಳತೆ ಬ್ಲೌಸಲ್ಲೇ ಡಿಸೈಡ್ ಆಗುತ್ತೆ. ಯಾವ ರೀತಿ ಅಂದರೆ ಅಳತೆ ಬ್ಲೌಸ್ ಪರ್ಫೆಕ್ಟ್ ಇರಬೇಕು, ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ಈ ಸ್ಲೀವ್ ಅಟ್ಯಾಚ್ ಮಾಡಿರೋದಿರುತ್ತಲ್ವ, ಇಲ್ಲಿಂದ ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋದಿರುತ್ತಲ್ವ, ಇಲ್ಲಿಗೆ ಎಷ್ಟು ಇಂಚಿದೆ ಅಂತ ಅಳತೆ ಮಾಡಿಕೊಂಡ್ರೆ ಆಯಿತು. ಇದು 6 ಇಂಚಿದೆ, ಓಕೆನಾ. ಮೇಲ್ಗಡೆ ಮಾರ್ಜಿನ್ನು ಒಂದು ಅರ್ಧ ಇಂಚು, ಇದು ಅಳತೆ ಬ್ಲೌಸಲ್ಲಿ ರೆಡಿ ಇದೆ ಅಲ್ವಾ, ಹಾಗಾಗಿ ಈಗ ರೆಡಿ ಮೇಲ್ಗಡೆಯಿಂದ ಬಿಟ್ಟು ಈಗ ರೆಡಿ 6 ಇಂಚಿಗೆ ನಾನು ಮಾರ್ಕ್ ಮಾಡಿದ್ದೀನಿ. ಅಂದರೆ ಮೇಲ್ಗಡೆ ಸ್ಲೀವ್ ಅಟ್ಯಾಚ್ ಮಾಡಿದಾಗ ರೆಡಿ ಬರುತ್ತಲ್ವ, ಅಲ್ಲಿಂದ 6 ಇಂಚು 6 ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈ 6 ಇಂಚ್ ಆದಮೇಲೆ ಏನು ಮಾಡಬೇಕು ಅಂದರೆ ನಾವು ಎಕ್ಸ್ಟ್ರಾ 1 ಇಂಚ್ ತೊಗೊಳ್ಬೇಕು. ಎಕ್ಸ್ಟ್ರಾ 1 ಇಂಚ್ ಏನಕ್ಕೆ ತೊಗೊಳ್ಬೇಕು ಅಂದರೆ ಈ ಫೋರ್ತ್ ಡಾಟ್ ಇಟ್ಕೊಳ್ಳೋದಕ್ಕೆ ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೆ ಅರ್ಧ ಇಂಚು ಅರ್ಧ ಇಂಚು ಎಕ್ಸ್ಟ್ರಾ 1 ಇಂಚ್ ತೊಗೊಳ್ಬೇಕು. ಈಗ ಇದು 6 ಇಂಚ್ ರೆಡಿ ಇದೆ ಅಂದರೆ ಎಕ್ಸ್ಟ್ರಾ ಟೋಟಲಾಗಿ 1.5 ಇಂಚ್ ತೊಗೊಂಡು ನಾವು ಈ ಮೇಲ್ಗಡೆ ಮಾರ್ಕಿಂದನೇ ಟೋಟಲಾಗಿ ಒಂದೇ ಸಾರಿ ಮಾರ್ಕ್ ಮಾಡ್ಬೋದು. 6 ಇಂಚಿದೆ, 7.5 ಇಂಚು, 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡಬೇಕು. ಈಗ ಇಲ್ಲಿಂದ ಎಷ್ಟು ಕ್ರಾಸ್ ಬರುತ್ತೆ ಅಂತ ಇಲ್ಲಿ ಡಿಸೈಡ್ ಆಗುತ್ತೆ. ಓಕೆನಾ? ಕ್ರಾಸು ಇದು ಕ್ರಾಸ್ ಜಾಸ್ತಿನೇ ಬರಬೇಕಾ, ಕಡಿಮೆ ಬರಬೇಕಾ, ಇಲ್ಲ ಸ್ಟ್ರೈಟ್ ಬರಬೇಕಾ ಅನ್ನೋದು ನಾವು ಈ ವಿಡ್ತ್ ಮೇಲೆ ಡಿಸೈಡ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೆಕ್ಸ್ಟ್ ಸ್ಟ್ರೈಟಾಗಿ ಚೆಸ್ಟ್ ಮಾರ್ಕಿಂದ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಮಾರ್ಜಿನು. ನೆಕ್ಸ್ಟು ಈ 4 ಡಾಟ್ಸು ಅಳತೆ ಬ್ಲೌಸಲ್ಲಿ ಇನ್ನು ಮಿಕ್ಕಿರೋಂಥ 3 ಡಾಟು, ಈ 3 ಡಾಟು ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳಿ. ಒಂದು ಡಾಟಿಂದ ಒಂದು ಡಾಟ್ಗೆ ಎಷ್ಟು ಗ್ಯಾಪ್ ಇದೆ ನೋಡಿಕೊಂಡು ಈ 3 ಡಾಟ್ಸ್ನ ನೀವು ಈಸಿಯಾಗಿ ಮಾರ್ಕ್ ಮಾಡ್ಕೊಳ್ಬೋದು. ಇದು ಫ್ರಂಟ್ ಸೈಡು ಕಂಪ್ಲೀಟ್ ನಿಮಗೆ ಕ್ರಾಸ್ ಕಟಿಂಗ್ ಬ್ಲೌಸ್ದು ಮಾರ್ಕಿಂಗು ಅರ್ಥ ಆಯ್ತಲ್ವ? ನೋಡಿ ಈ ರೀತಿ ಇರುತ್ತೆ ಕ್ರಾಸ್ ಕಟಿಂಗ್ ಬ್ಲೌಸ್ದು. ಸ್ಟ್ರೈಟ್ ಕಟಿಂಗ್ ಬ್ಲೌಸು ಮತ್ತು ಕ್ರಾಸ್ ಕಟಿಂಗ್ ಬ್ಲೌಸು ಈಗ ಮಾರ್ಕಿಂಗ್ ಮಾಡಿದ್ದೀನಿ, ಇದು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸು, ಸ್ಟ್ರೈಟ್ ಕಟಿಂಗ್ ಬ್ಲೌಸ್ ಆಗಿರ್ಬೋದು, ಇಲ್ಲ ನೀವು ಯಾವುದೇ ನಾರ್ಮಲ್ ಸ್ಲೀವ್ಸ್ ಆದರೆ ಯಾವುದೇ ಮಾಡಲ್ ಬ್ಲೌಸ್ನ ಕಟ್ ಮಾಡಬೇಕಾದ್ರೂ ನಾರ್ಮಲ್ ಸ್ಲೀವ್ಸ್ಗೆ ಏನು ಮಾಡ್ತೀರಾ, ಲೆಂತ್ ತೊಗೊಳ್ತೀರಾ, ಸ್ಲೀವ್ ಲೂಸ್ ತೊಗೊಳ್ತೀರಾ, ಆರ್ಮೋಲ್ ರೌಂಡಿಂಗ್ ತೊಗೊಳ್ತೀರಾ, ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿ ಕಟ್ ಮಾಡ್ತೀರಾ. ಸ್ಲೀವ್ಸ್ ಬಗ್ಗೆನೇ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಿ, ಒಂದೆರಡು ವೀಡಿಯೋನೂ ಮಾಡಿದ್ದೀನಿ. ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ತುಂಬ ವೀಡಿಯೋಸ್ನ ಮಾಡಿದ್ದೀನಿ. ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂದರೆ ನೀವು ಒಂದು ಸಾರಿ ಚೆಕ್ ಮಾಡಿ, ಚಾನಲಲ್ಲಿ ಎಲ್ಲ ವೀಡಿಯೋಸ್ ಇದೆ. ಕ್ರಾಸ್ ಬೆಲ್ಟ್ ಕಟ್ ಮಾಡೋದು, ಸ್ಲೀವ್ಸ್ ಕಟ್ ಮಾಡೋದು ನಾನು ತುಂಬ ತೋರಿಸೋದಿಲ್ಲ. ಏನಕ್ಕೆ ಅಂದರೆ ಅದರಲ್ಲಿ ಬೇರೆ ಬದಲಾವಣೆ ಏನಿರೋದಿಲ್ಲ, ವ್ಯತ್ಯಾಸ ಅಂತ ಏನೂ ಇರೋದಿಲ್ಲ. ಹಾಗಾಗಿ ಇದರಲ್ಲಿ ಈಗ ಮೇನ್ ಇಂಪಾರ್ಟೆಂಟ್ ಏನಂದರೆ ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ರೀತಿ ಕಟ್ ಮಾಡೋದು ಅಂತ. ನಿಮ್ಮ ಫ್ರಂಟ್ ಸೈಡ್ ಬ್ಯಾಕು ಮತ್ತು ಫ್ರಂಟ್ ಸೈಡ್ ಪಾರ್ಟು ಮತ್ತು ಬ್ಯಾಕ್ ಸೈಡ್ ಪಾರ್ಟ್ ಎರಡು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ, ಮಾರ್ಕಿಂಗ್ನ ಮಾಡಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್ ಬಗ್ಗೆ ಈಗೇನು ತೋರಿಸ್ಕೊಡ್ತಾ ಇಲ್ಲ, ನಿಮಗೆ ಸಾಕಷ್ಟು ವೀಡಿಯೋಸ್ ಇದೆ, ನೀವು ನೋಡ್ಬೋದು. ತುಂಬ ವೀಡಿಯೋಲಿ ಅಂತೂ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಈಗ ಈ ಕ್ರಾಸ್ ಕಟಿಂಗ್ ಬ್ಲೌಸ್ ಯಾರಿಗೆ ಸೆಟ್ ಆಗುತ್ತೆ ಅಂದರೆ ತುಂಬ ದಪ್ಪ ಇರೋಂಥವ್ರಿಗೆ ಈ ಕ್ರಾಸ್ ಕಟಿಂಗ್ ಬ್ಲೌಸು ಸೆಟ್ ಆಗುತ್ತೆ. ಎಕ್ಸ್ಪೆಂಡ್ ಆಗೋದ್ರಿಂದ ಫಿಟ್ಟಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ. ಇನ್ನೊಂದು, ನಾವು ಕ್ರಾಸ್ ಕಟಿಂಗ್ ಬ್ಲೌಸ್ನ ಕಟ್ ಮಾಡಿದಾಗ ನೀವು ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡಿರ್ತೀರೋ ಅಷ್ಟೇ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಕೂಡ ಮಾಡಬೇಕು. ಸ್ಟಿಚಿಂಗಲ್ಲಿ ನೀವೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೂ ಬ್ಲೌಸ್ ಎಂಟೈರ್ ಬ್ಲೌಸೇ ಹಾಳಾಗೋಗುತ್ತೆ. ಏನಕ್ಕೆ ಅಂದರೆ ನಾವು ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಎರಡು ಕ್ರಾಸಾಗಿ ಹಾಕ್ಕೊಂಡಿರ್ತೀವಿ. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಮತ್ತು ಸ್ಟಿಚಿಂಗ್ ಮಾಡಬೇಕಾದ್ರೆ ಎಕ್ಸ್ಪೆಂಡ್ ಮಾಡಿ, ಅಂದರೆ ಎಳೆದು ಸ್ಟಿಚ್ ಮಾಡಿದರೆ ನಾವು ಮಾರ್ಕ್ ಮಾಡಿರುವಂಥ ಮೆಜರ್ಮೆಂಟ್ಸ್ಗೂ ನಾವು ಸ್ಟಿಚ್ ಮಾಡಿದಾಗ ಫಿನಿಶಿಂಗ್ ಆದಾಗ ಬರುವಂಥ ಮೆಜರ್ಮೆಂಟ್ಸ್ಗೂ ತುಂಬ ವ್ಯತ್ಯಾಸ ಆಗಿರುತ್ತೆ. ಫಿಟ್ಟಿಂಗ್ ಕೂತ್ಕೊಳ್ಳೋದಿಲ್ಲ, ತುಂಬ ಲೂಸ್ ಲೂಸ್ ಆಗೋಗುತ್ತೆ. ನಾವು ಕಟಿಂಗ್ ಮಾಡೋದು ಎಷ್ಟು ಇಂಪಾರ್ಟೆಂಟು, ಕ್ರಾಸ್ ಕಟಿಂಗ್ ಬ್ಲೌಸ್ನ ಸ್ಟಿಚಿಂಗ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. ಇನ್ನು ಕಟಿಂಗಿಂತ ಸ್ಟಿಚಿಂಗೇ ತುಂಬ ಇಂಪಾರ್ಟೆಂಟು ಕ್ರಾಸ್ ಕಟಿಂಗ್ ಬ್ಲೌಸ್ದು. ಇದನ್ನು ನೀವು ಗಮನದಲ್ಲಿಟ್ಕೊಂಡು ಸ್ಟಿಚಿಂಗ್ ಮಾಡಿ ಮತ್ತು ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ. ಇದು ನಿಮಗೆ ಕ್ರಾಸ್ ಕಟಿಂಗ್ ಬ್ಲೌಸು ಯಾವ ರೀತಿ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದು ಅಂತ. ಆನ್ಲೈನ್ ಕ್ಲಾಸಸ್ಸು ರೆಕಾರ್ಡೆಡ್ ವೀಡಿಯೋಸ್ ಬಗ್ಗೆ ಮತ್ತು ನೋಟ್ಸ್ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಂಡಿದ್ದೀರಾ ನೋಡಿ. ಇನ್ನು 3 ದಿನ ಮಾತ್ರನೇ ಟೈಮ್ ಇದೆ. ಇಷ್ಟರೊಳಗಡೆನೇ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. 100% ವರ್ತು, ನಿಮ್ಗೆ 100% ಯೂಸ್ ಆಗುತ್ತೆ ವೀಡಿಯೋಸು ಪ್ಲಸ್ ನೋಟ್ಸ್ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.